ಸಂಸದ, ಕೇಂದ್ರ ಮಂತ್ರಿ ಹೆಚ್.ಡಿ. ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆ ಸಂದರ್ಭದ ವೇಳೆ 5 ನಿಮಿಷದಲ್ಲಿ ಮೇಕೆದಾಟು ಯೋಜನೆಗೆ ಕೇಂದ್ರದ ಅನುಮತಿ ಕೊಡಿಸುತ್ತೇನೆ ಎಂದು ಹೇಳಿದ್ದು, ಕೊಟ್ಟ ಮಾತಿನಂತೆ ಕೇಂದ್ರ ಸರ್ಕಾರದಿಂದ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಬೇಕು ಎಂದು ಕಾಂಗ್ರೆಸ್ ಮುಖಂಡ ಶಿವನಂಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಕೇಂದ್ರ ಮಂತ್ರಿ ಸ್ಥಾನ ಗಳಿಸಿದರೂ ಕೊಟ್ಟ ಮಾತಿಗೆ ನಿಲ್ಲದೆ ವಿನಃ ಕಾರಣ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ದೂರಿದರು. ಮೇಕೆದಾಟು ವಿಚಾರವಾಗಿ ಮಾತನಾಡಿದ ಕುಮಾರಸ್ವಾಮಿ ಅವರು, ತಾವು ಕೊಟ್ಟ ಮಾತನ್ನು ತಿರುಚಿ ಕಾಂಗ್ರೆಸ್ ಪಕ್ಷದ ಮಿತ್ರ ಪಕ್ಷವಾದ ತಮಿಳುನಾಡು ಸರ್ಕಾರದ ಒಪ್ಪಿಗೆ ಕೊಡಿಸಲಿ, ಮೇಕೆದಾಟು ಯೋಜನೆಗೆ 5 ನಿಮಿಷದಲ್ಲೇ ಕೇಂದ್ರದ ಅನುಮತಿ ಕೊಡಿಸುತ್ತೇನೆ ಎಂಬ ಷರತ್ತುಬದ್ಧ ಹೇಳಿಕೆ ನೀಡಿರುವುದು ಸರಿಯಲ್ಲ ಎಂದರು. ಮೇಕೆದಾಟು ಯೋಜನೆಗೆ ಕೇಂದ್ರ ಸಂಪನ್ಮೂಲ ಇಲಾಖೆ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಸಿಡಬ್ಲ್ಯೂಎಂಎ ಹೇಳಿರುತ್ತದೆ. ಈ ನಿಟ್ಟಿನಲ್ಲಿ ಪರಿಸರ ಹಾಗೂ ಅರಣ್ಯ ಇಲಾಖೆಯ ಅನುಮತಿ ಪಡೆಯುವತ್ತ ಕಾರ್ಯೋನ್ಮುಖರಾಗಬೇಕೆಂದು ಒತ್ತಾಯಿಸಿದರು.
ಮಂಡ್ಯದ ಸಂಸದರು, ಕೇಂದ್ರ ಮಂತ್ರಿಗಳಾದಂಥ ಶ್ರೀಯುತ ಎಚ್.ಡಿ. ಕುಮಾರಣ್ಣವರು ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ಒಂದು ಷರತ್ತುಬದ್ಧವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಹೇಳಿಕೆ ಅಂತೇಳಿದರೆ, ಕಾಂಗ್ರೆಸ್ ಮಿತ್ರ ಪಕ್ಷವಾದ DMKಯ ನೇತೃತ್ವದ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸಲಿ, ನಾನು ಮೇಕೆದಾಟು ಯೋಜನೆಗೆ 5 ನಿಮಿಷದಲ್ಲೇ ಅನುಮತಿ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಷರತ್ತುಬದ್ಧವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನೊಂದು ನೆನಪಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವ್ರು ಕೊಟ್ಟಂಥ ಹೇಳಿಕೆ ಏನಪ್ಪ ಅಂತ ಹೇಳಿದರೆ, ನೀವು ನನ್ನನ್ನು ಗೆಲ್ಲಿಸಿ ಕೇಂದ್ರದಲ್ಲಿ ಮಂತ್ರಿ ಆಗ್ತೇನೆ, ಕೇಂದ್ರದಲ್ಲಿ ಮಂತ್ರಿ ಆದರೆ 5 ನಿಮಿಷದಲ್ಲಿ ನಾನು ನಿಮಗೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಮಾತಿನ ಪ್ರಕಾರ, ಕೊಟ್ಟ ಮಾತಿನ ಪ್ರಕಾರ, ಅವರ ಹೇಳಿಕೆಯ ಪ್ರಕಾರ ಅವರು ಅನುಮತಿ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕಾಗಿತ್ತು. ಆದರೆ ಈಗ ಕಾಂಗ್ರೆಸ್ ಪಕ್ಷದ ಮೇಲೆ ಮತ್ತು ಷರತ್ತನ್ನು ಹೇಳೋದ್ರ ಮೂಲಕ, ಸಬೂಬನ್ನು ಹೇಳೋದ್ರ ಮೂಲಕ ಅವರು ಈ ಒಂದು ಜವಾಬ್ದಾರಿಯಿಂದ ನುಣುಚ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈಗ ನಾವು ಇದನ್ನು ನೋಡೋಣ, ಏನಾದರೂ ಇದಕ್ಕೇನಾದರೂ ಕಾನೂನು ತೊಡಕಿದೆಯಾ, ಅಥವಾ ಕುಮಾರಣ್ಣ ಹೇಳುವಾಗೆ ಏನಾದರೂ ಇದು ನಮ್ಮ ತಮಿಳುನಾಡವರ ಒಪ್ಪಿಗೆ ಕೂಡ ಬೇಕಾ, ಇದ್ರ ಬಗ್ಗೆ ಏನು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಗಳಿದ್ದಾರೆ, ಅಂದರೆ ಸಾಂವಿಧಾನಿಕ ಅಥಾರಿಟಿಗಳು, ಪ್ರಾಧಿಕಾರಗಳು ಏನು ಹೇಳ್ತವೆ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತದೆ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ, ಮಾಧ್ಯಮದ ಮುಂದೆ ಇಡ್ತಾ ಇದ್ದೀನಿ. ಸಾರ್ವಜನಿಕರು ಕೂಡ ಇದು ಗೊತ್ತಾಗಲಿ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಇಡ್ತಾ ಇದ್ದೇನೆ.
ಏನು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ರೆಡಿ ಮಾಡಿದ ನಂತರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ಸಲ್ಲಿಸಿದ್ದಾರೆ. ಅಂದರೆ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಸಲ್ಲಿಸಿದ್ದಾರೆ. ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದವರು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಜೂನ್ 5, 2024ರಂದು ಒಂದು ಹೇಳಿಕೆಯನ್ನು ಅದರ ಚೇರ್ಮನ್ ಕೊಟ್ಟಿದ್ದಾರೆ. ಏನಪ್ಪ ಅಂತಂತಂದರೆ, the chairman of the CWMA is opined that there is no restrainment from Honourable Supreme Court on deliberation of Mekedatu project, but the CWMA is not the competent authority for technical examination. The competent authority is CWC. CWC meaning is Central Water Commission. Hence we have reverted the matter to CWC. ಅಂದರೆ ಕೇಂದ್ರದ ಜಲಸಂಪನ್ಮೂಲ ಇಲಾಖೆ ಇದರ ಕಾಂಪಿಟೆಂಟ್ ಅಥಾರಿಟಿ, ಅದಕ್ಕೋಸ್ಕರ ನಾವು ಇದನ್ನು ಮ್ಯಾಟರ್ನ ಅವ್ರು ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ. CWC ಅವರು ಏನು ಹೇಳಿದ್ದಾರೆ ಇದು ಮಾಡ್ಬಿಟ್ಟು, ಹೌದು, ಯಾವುದೇ ಇದನ್ನು ಕಾನೂನು ತೊಡಕುಗಳಿಲ್ಲ, ಆದರೆ ಕೇಂದ್ರದ ಅರಣ್ಯ ಇಲಾಖೆ ಮತ್ತು ಪರಿಸರ ಹಾಗೂ ಹವಾಮಾನ ಬದಲಾವಣೆ ಇಲಾಖೆಯ ಕ್ಲಿಯರೆನ್ಸ್ ಬೇಕಾಗಿದೆ, ಕ್ಲಿಯರೆನ್ಸು ಕಡ್ಡಾಯ, ಹಾಗಾಗಿ ನಾವು ಅವರ ಆ ಇಲಾಖೆಗೆ ಕಳಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈಗ ಅಲ್ಲಿ ನಾವೇನು ಕರ್ನಾಟಕ ಸರ್ಕಾರ ತಲುಪಿಸಿದೆ, ಅದು ಆ DPR, detail project report ಅವರ ಮುಂದೆ ಇದೆ. ನಂತರ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ತಡೆಯಾಜ್ಞೆ ನೀಡುವಂತೆ, ಏನು ಮೇಕೆದಾಟು ಯೋಜನೆ ತಡೆಯಾಜ್ಞೆ ನೀಡುವಂತೆ ತಮಿಳುನಾಡು ಸರ್ಕಾರ ಕೂಡ ಒಂದು ಅರ್ಜಿಯನ್ನು ಹಾಕ್ಕೊಂಡಿದೆ, ಪಿಟಿಷನ್ ಹಾಕ್ಕೊಂಡಿದೆ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ನಿಮ್ಮ 177 TMC ಹಕ್ಕಿಗೆ ಹೊರತಾಗಿ ನಿಮ್ಮ ಹಕ್ಕಿಗೆ ಧಕ್ಕೆ ಆದರೆ ನಾವು ಮಧ್ಯಪ್ರವೇಶ ಮಾಡ್ತೇವೆ, ಇಲ್ಲದೇ ಇದ್ದರೆ ತಡೆಯಾಜ್ಞೆ ನೀಡೋದಿಲ್ಲ ಅಂತೇಳಿ ಯಾವುದೇ ತಡೆಯಾಜ್ಞೆಯನ್ನು ನೀಡಿಲ್ಲ ಸರ್ಕಾರದಲ್ಲಿ. ಆಗಿರಬೇಕಾದ್ರೆ ಅವರ ಮನವರಿಕೆ ಮಾಡಿ ನೀವೊಂದು ಸಭೆಯನ್ನು ಮಾಡಿ ಇದಕ್ಕೆ ಒಪ್ಪಿಗೆ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ಜನಗಳಿಗೆ ಕಾಂಗ್ರೆಸ್ ಸರ್ಕಾರ ಒಪ್ಪಿಸ್ಲಿ, ನಾನು ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಈ ರೀತಿ ಸಬೂಬು ಹೇಳೋದ್ರಿಂದ ಖಂಡಿತವಾಗಿ ಸಮಸ್ಯೆ ಬಗೆಹರಿಯಲ್ಲ. ಇದೊಂದು ಬಹಳ ಮಹತ್ವದ ಯೋಜನೆ, ಕಾವೇರಿ ಸಮಸ್ಯೆಗೆ ಒಂದು ಶಾಶ್ವತವಾದ ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯವಿರತಕ್ಕಂಥ ಯೋಜನೆ. ಇದ್ರ ಬಗ್ಗೆ ನೀವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಈ ರೀತಿ ಸಬೂಬು ಬೇಡ, ನೀವು ಕೊಟ್ಟ ಮಾತಂತೆ ನಡ್ಕೊಳ್ಳಿ.
ಗೋಷ್ಠಿಯಲ್ಲಿ ನಗರಸಭಾ ಸದಸ್ಯ ಶ್ರೀಧರ್, ಮಾಜಿ ಸದಸ್ಯ ಚನ್ನಪ್ಪ ಕೀಲಾರ, ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ, ಕೀಲಾರ ಕೃಷ್ಣಪ್ಪ, ಶಿವಲಿಂಗಯ್ಯ, ನಾಗೇಶ್ ಉಮ್ಮಡಹಳ್ಳಿ ಇದ್ದರು.